ಹಾಯ್ ಹಲೋ ನಮಸ್ಕಾರ ಎಲ್ಲಾರು ಹೆಂಗದ್ರಿ, ಆರಾಮದಿರ ಅನ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ ನಾವ್ ಬಂದ್ವಿ ಜೋಗುಳ ಬಾವಿ ಸತ್ಯಮ್ಮ ದೇವಿಗೆ. yallamma gudda ಕ್ಕೆ ಹೋಗಿದ್ವಿ ರೀ. ಅಲ್ಲಿ ಹೋದಾಗ ನಮಗ್ ಗೊತ್ತಾಗಿದ್ದು ಜೋಗುಳ ಬಾವಿಯಲ್ಲೇ ಎಲ್ಲಾ ಸಕಲ ರೋಗಗಳು ಇದ್ರೂನು ಈ ಜೋಗುಳ ಬಾವಿಯಲ್ಲಿ ಸ್ನಾನ ಮಾಡಿದ್ರ ಸಕಲ ರೋಗಗಳು ಸಹ ಪರಿಹಾರ ಆಗ್ತಾವಂತ ಇಲ್ಲಿ ಜನರ ನಂಬಿಕೆ. ಯಾರ್ yallamma gudda ಕ್ಕೆ ಹೋಗಾರ ಇಲ್ಲಿ ಬಂದು ಸ್ನಾನ ಮಾಡಿ ಹೋದ್ರ ಮಾಡಿ ಹೋಗುದ ಇಲ್ಲಿಯ ವಾಡಿಕೆ ಆಗೇತಿ. ಆದ್ರೆ ಇಲ್ಲಿ ಏನ್ ಸಮಸ್ಯೆ ಆಗೇತಿ ಅಂತಂದ್ರ, ಈಗ ಜೋಗುಳ ಬಾವಿ ಒಳಗ್ ಏನೈತ್ರಿ, ಎಲ್ಲಾರು ಪ್ರತಿಯೊಬ್ರು ಬಂದವ್ರು ಎಲ್ಲಾರು ಏನ್ ಮಾಡ್ತಾರು, ಜಳಕ ಮಾಡಿ ಕೈಕಾಲ್ ಮುಖ ತೊಳ್ಕೊಂಡು ಸಣ್ಣವ್ರ್ ಹಿಡಿದ್ರು ದೊಡ್ಡೋರ್ ತನ ವಯಸ್ಸಾದವ್ರ ತನಾನು ಇಲ್ಲಿ ಜಳಕ ಮಾಡಿ ಹೋಗ್ತಾರ. ಆದ್ರ ಸರ್ಕಾರ ವತಿಯಿಂದ ಇಷ್ಟಿಂತ ದುಡ್ಡು ಸ್ಯಾಂಕ್ಷನ್ ಆಗೇತಿ, ಅಥವಾ ನಾವು ವರ್ಷ ವರ್ಷ ಹೋಗ್ತೀವಿ ದೇಣಿಗೆ ಅನ್ನೋ ದೇವರಿಗೆ ಆ ಹುಂಡಿಗೆ ಹಾಕ್ತಿವಿ, ನಿಮ್ಗೆಲ್ಲಾ ಗೊತ್ತೇ ಇರ್ತೈತಿ, ನಾ ಹೇಳುದೇನು ಅವಶ್ಯಕತೆ ಇಲ್ಲ. ಅಷ್ಟೆಲ್ಲಾ ಬಂದಿದೆ ಏನ್ ಮಾಡ್ತಾರು ಇಲ್ಲಿ ಕಾರ್ಯದರ್ಶಿಗಳು ಏನ್ ಮಾಡ್ತಾರು ಅನ್ನೋದು ನನಗ ಗೊತ್ತಾಗವಲ್ತ್ರಿ. ಯಾಕಂತ ಈ ಕ್ವಶನ್ ಕೇಳಾಕತ್ತೀನಿ ಅಂದ್ರ, ಇದ್ರ ಬಾಜುನ ಜೋಗುಳ ಬಾವಿ ಬಾಜುನ ನದಿ ಹೋಗೇತ್ರಿ. ಆ ನದಿ ನೀರು ಇಷ್ಟು ಸ್ವಚ್ಛ ಐತಿ, ಆದ್ರ ನಾವ್ ಜೋಗುಳ ಬಾವಿಯಲ್ಲಿ ನೀರ್ ನೋಡ್ಬೇಕಾದ್ರ ಇಷ್ಟು ಹೊಲಸೈತಂತಂದ್ರ ಬಾಳ್ ಅಂದ್ರ ಬಾಳ್ ಕಪ್ಪಿ ಮಸ್ ಎಲ್ಲಾ ಕೂಡ್ಬಿಟ್ಟೈತಿ. ಕರ್ಕರ್ಗೆ ನೋಡ್ಬೋದು ನೀವು ಎಲ್ಲಾನು ಈ ಸೈಡಿಗೆ ಏನ್ ಕಾಣ್ತೈತಲ್ಲ ಕರ್ಗ ಎಲ್ಲಾ ಪೂರ್ತಿ ಸ್ಮೆಲ್ ಬರಾಕತ್ ಬಿಟ್ಟೈತ್ರಿ ನೀರ್. ಲಕ್ಷಾಂತರ ಮಂದಿ ದೇವರಿಗೆ ನಡ್ಕೋತಾರೆ ಯಲ್ಲಮ್ಮ ದೇವಿಗೆ. ಹಂಗಿದ್ಮೇಲೆ ಇಲ್ಲಿಯ ಕಾರ್ಯದರ್ಶಿಗಳು ಯಾಕ ಈ ತರ ಮಾಡಾಕತ್ತಾರು ಅಂತ ಗೊ- ಎರಡ್ ದಿನಕ್ಕಾದ್ರೂ ನೀರ್ ಚೇಂಜ್ ಮಾಡಿದ್ರನ ಎಷ್ಟೋ ಬೇಕಷ್ಟು ಭಕ್ತಾದಿಗಳಿಗೆ ಅನುಕೂಲ ಆಗ್ತೈತಿ. ಆದ್ರೆ ಯಾಕ ಕಣ್ಣ ಮುಚ್ಚಿ ಕುಂತಾರು ಅಂತ ಗೊತ್ತಾಗಕತ್ತಿಲ್ರಿ. ಇದ್ರ ಬಗ್ಗೆ ಎಲ್ಲಾರು ಸಹ ಧ್ವನಿ ಎತ್ತಬೇಕು. ಇಲ್ಲಿ ಕಾರ್ಯದರ್ಶಿಗಳು ಏನ್ ಕೆಲ್ಸ ಮಾಡ್ತಾರಲ್ಲ, ಈ ನೀರಿನ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡಿ ಒಂದ್ ಸ್ವಲ್ಪ ಎಲ್ಲಾರು ಯೋಗಕ್ಷೇಮದ ಬಗ್ಗೆ ವಿಚಾರ ಮಾಡ್ಬೇಕು. ಈಗ ನೋಡಿದ್ರೆ ಕೊರೋನಾ ಬಂತು, ಅದ್ ಬಂತು, ಇದ್ ಬಂತು ಅಂತ ಯಾರ ಅಧಿಕಾರಿಗಳು ಅದಾರೋ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟ ಇದನ್ನ ನೀರ್ ಚೇಂಜ್ ಮಾಡೋದಾಗ್ಲಿ, ಎರಡ್ ದಿನಕ್ಕೊಮ್ಮೆ ಚೇಂಜ್ ಮಾಡಿದ್ರು ಎಷ್ಟೋ ಭಕ್ತಾದಿಗಳಿಗೆ ಅನುಕೂಲ ಆಗ್ತೈತ್ರಿ. ಈಗ ದೇವ್ರಿಗೆ ಹೋಗಿವಿ, ಬೇಡ್ಕೊಂಡಿವಿ, ಮಾಡಿವಿ ಅಂತಂದ ಅದ ದೇ ಅದ ನೀರಾಗ ಎಲ್ಲಾರು ನಾವು ಮೈ ತೊಳ್ಕೊಂಬೋದು, ಜಳಕ ಮಾಡ್ಬೋದು, ಎಲ್ಲಾನು ಮಾಡ್ತಾರ. ಇದ್ರ ಬಗ್ಗೆನು ಕಾರ್ಯದರ್ಶಿಗಳು ಸ್ವಲ್ಪ ಗಮನ ಹರಿಸಬೇಕಂತ ಈ ವಿಡಿಯೋದ ಮೂಲಕ ನಿಮ್ಗೆಲ್ಲರಿಗೂ ನಾ ಕೇಳಾಕತ್ತೀನಿ. ನಮ್ಮ ತಾಯಿಯ ಸಕಲ ಭಕ್ತಾದಿಗಳಿಂದ ಈ ವಿನಂತಿಯನ್ನ ನಾನ್ ನಿಮ್ಗ ಈ ವಿಡಿಯೋದ ಮೂಲಕ ಮಾಡಾಕತ್ತೀನಿ. ನೀವು ಸಹ ಹೋದಾಗ ಜೋಗುಳ ಬಾವಿಗೆ ಇದೇ ತರಹದ ನೀರ ನೀವು ಏನಾದ್ರು ನೋಡಿದ್ರ ಸ್ವಚ್ಛ ಇದ್ದಿದ್ದಿಲ್ಲ ಅಂತಂದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ಆದಷ್ಟು ಬೇಗ ಅಲ್ಲಿನ ಅಧಿಕಾರಿಗಳು ಇದರ ಬಗ್ಗೆ ಲಕ್ಷ್ಯ ವಹಿಸಲಿ ಅಂತ ಬಯಸೋಣಂತ. Thank you so much.